ಸುಮಾರು ವರ್ಷಗಳಿಂದ
2.5 ವರ್ಷ ಹೋರಾಟ, 2.5 ವರ್ಷ ಹೋರಾಟ ಮಾಡಿದ್ದು. ನಿಮ್ಗೆ ಹೇಳ್ತಾನೆ ಇದ್ದೆ, VVPAT ಪೂರ್ತಿ ಕೌಂಟ್ ಆಗಬೇಕು, ಆ 17A register ನಮ್ಗೆ ಬೇಕೇ ಬೇಕು ಅಂತ. ಮಾಡಲಿಲ್ಲ. ಕೊನೆಗೆ ಅವೆರಡು ಬಿಟ್ಟೇ ಬಿಟ್ರು. ಬರೀ EVM ಮಾಡಿಸಿ ಕಳಿಸಿದ್ರು. ನಾನು ಅವ್ರಿಗೆ ಇವಾಗಲೂ ಹೇಳ್ತೇನೆ, ತಪ್ಪು ಮಾಡಿದ್ರು ಇದೆಲ್ಲ ಅಂತಲ್ಲ, ನಮ್ಮ ಅನುಮಾನ ಏನಿತ್ತು ಅದನ್ನ ನಿವಾರಿಸೋಕ್ಕೆ ಅವ್ರ ಕೈಲಾಗಲಿಲ್ಲ. ನಮ್ಮ ಪ್ರೇಯರ್ ಏನಿತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟಲ್ಲಿ ಅದನ್ನು ಅವರು ಗಣನೆಗೆ ತಗೊಳ್ಳಿಲ್ಲ.
ಅಲ್ಲ ಸರ್, ನಿಮ್ಮ ವಕೀಲರು ಇದ್ರಲ್ವ ಜೊತೆಯಲ್ಲಿ, ಅದನ್ನೆಲ್ಲ ಅಬ್ಜೆಕ್ಷನ್
ಎಲ್ಲ ಬರ್ದಿದ್ದೀವಿ, ಅಬ್ಜೆಕ್ಷನ್ಸ್ ಒಂದೊಂದು ನಿಮಿಷಕ್ಕೂ ಕೊಟ್ಟಿದ್ದೀವಿ, ಒಂದು 20 ಅಬ್ಜೆಕ್ಷನ್ಸ್ ಕೊಟ್ಟಿದ್ದೀವಿ. ಅಷ್ಟನ್ನು ಎಲ್ಲ ಸುಪ್ರೀಂ ಕೋರ್ಟ್ಗೆ ಇಲ್ಲಿ ಏನೇನು ಲ್ಯಾಪ್ಸಸ್ ಇದೆ ತಿಳಿಸ್ತೀವಿ. ಬರೋ ದಿನಗಳಲ್ಲಾದರೂ ಚುನಾವಣೆಗೆ ನಾನು ಇವಾಗ ರೀ ಎಲೆಕ್ಷನ್ಗೆ ಹೋಗ್ಬೋದು, ಕೇಳ್ಬೋದು ಇದೆಲ್ಲ ಆಗಿದೆ ಅಂತ. ನಂಗೆ ಸರಿ ಕಾಣಿಸಲ್ಲ ಬ್ಯಾಕ್ ಡೋರಲ್ಲಿ ಅದೇನೋ ಆಗಿದೆ ಅಂತೇಳಿ ಅಂತ. ಬಟ್ ಇದು ಏನೇನು ತಪ್ಪುಗಳಾಗಿದೆ ಎಲ್ಲ ತಿಳಿಸ್ತೀವಿ.
ಸರ್, ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕೌಂಟಿಂಗ್ ರಿಕೌಂಟಿಂಗ್ ನಡೀತಾ ಇಲ್ಲ.
ಸುಪ್ರೀಂ ಕೋರ್ಟು ಹೀಗೇ ಮಾಡಿ ಅಂತ ಹೇಳಿಲ್ಲ. ನಮ್ಮ ಪ್ರೇಯರ್ ಏನೇನಿತ್ತು ಅಂತ
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಇತ್ತಲ್ವಾ, ಅದು ನೋಡೇ ಜಜ್ಮೆಂಟ್ ಆಗಿದ್ದಿದ್ದು. ಇದು ಅವ್ರು ಇವರು ಕೆಲಸ. ಅದನ್ನೆಲ್ಲ ಗಣನೆಗೆ ತಗೊಂಡು ನನಗೇನೇನು ಡೌಟ್ಸ್ ಇದೆ ಕ್ಲಿಯರ್ ಮಾಡಬೇಕಾಗಿತ್ತು. ಆಮೇಲೆ ನಾವೆಲ್ಲ ಏನು ಅದು ಮಾಡಿ ಇದು ಮಾಡಿ ಅಂತ ಹೇಳೋಕ್ಕಾಗುತ್ತಾ? ಕೆಲವು ಬರೀ ಒಂದು ನಿಮಗೆ ಗೊತ್ತಾ, ಗೋಲ್ಡನ್ ಚೈನ್ ಮಾಡಿದ್ವಿ. ಅದಾಗಿದ್ದಿದ್ರೆ ಬರೋ ದಿನ ಏನೇನು ಈ ಥರ ಆಗ್ತದೆ, ಶಾರ್ಟ್ ಇದಿರುತ್ತಲ್ವ ಗ್ಯಾಪು ಓಟ್ಸು ಅಂತ ರೀಕೌಂಟಿಗೆ ಅನುಕೂಲ ಆಗೋದು, ಮಾರ್ಜಿನ್ ಕಡಿಮೆ ಇರೋಂಥ ರೀಕೌಂಟ್.
ಪ್ರಮುಖ
ಇವತ್ತು ಸಮಾಧಾನ ಆಗಿದೆ.
ಏನು ನಿಮ್ದು ಇಂಪಾರ್ಟೆಂಟ್ ಆಕ್ಷೇಪಣೆ ಏನು?
VVPAT ಪೂರ್ತಿ ಕೊಡಲಿಲ್ಲ ನಮಗೆ ರೀಕೌಂಟ್ಗೆ.
ಎಷ್ಟು ಕೌಂಟ್ ಮಾಡಿದ್ದಾರೆ ಸರ್?
5 5 + 2, ಒಂದು ಮಿಷಿನ್ ಕೆಟ್ಟೋಗಿತ್ತು, ಅದೊಂದು ಮಾಡಿದ್ದಾರೆ. ಇನ್ನೊಂದು ಟ್ಯಾಲಿ ಆಗಲಿಲ್ಲ, ಅದೊಂದು ಕೌಂಟ್ ಮಾಡಿದ್ದಾರೆ.
ನೆಕ್ಸ್ಟ್ ಸ್ಟೆಪ್ ಏನು ಸರ್?
ಸುಪ್ರೀಂ ಕೋರ್ಟ್ಗೆ ಎಲ್ಲ ತಿಳಿಸ್ತೀವಿ. ಮೊದಲಿಂದ ನಾವಿಲ್ಲಿ ಏನು ಸುಪ್ರೀಂ ಕೋರ್ಟ್ ಆರ್ಡ್ರ್ ಆಗಿ ಜಿಲ್ಲಾಡಳಿತಕ್ಕೆ ಕಳಿಸಿದ್ರಲ್ಲ, ಅಲ್ಲಿಂದ ನಮ್ಗೆ ಏನೇನು ಕಹಿ ಅನುಭವಗಳಾಯಿತು, ಏನೇನು ಅವ್ರು ನಮಗೆ ಕೊಡಲಿಲ್ಲ, ಅದನ್ನೆಲ್ಲ ತಿಳಿಸ್ತೀವಿ.
ತಿಳಿಸಿ ಸರ್, ನಿಮ್ಮ ಆಗ್ರಹ ಏನು?
ಅವರು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ತಗೊಳುತ್ತೆ ಕ್ರಮ.
ಈಗ ನಿಮ್ಗೆ ತೃಪ್ತಿ ತಂದಿಲ್ಲ ಸರ್?
ಸಮಾಧಾನ ಆಯ್ತು.
ಮರು ಎಣಿಕೆ ತೃಪ್ತಿ ತಂದಿಲ್ವಾ ನಿಮಗೆ?
ನಾನು ಹೇಳ್ತಾ ಇದ್ದೀನಲ್ಲ, ನಾವು ಹೇಳಿದ್ದು ಅವ್ರು ಮಾಡಿ. ಇವಾಗ ಛಲವಾದಿಯವ್ರು ಬಂದಿದ್ರು, ನಿಮಗೆಲ್ಲ ಏನು ಹೇಳಿದ್ರು? ನಮ್ಮ ವಿರೋಧ ಪಕ್ಷ ನಾಯಕರು, ವಿಧಾನಸಭಾ, ವಿಧಾನ ಪರಿಷತ್, ವಿಧಾನಸಭಾ ನಾಯಕರು ಬಂದಿದ್ರು, ವಿಪಕ್ಷ ನಾಯಕರು ಸ್ಪಷ್ಟವಾಗಿ ಹೇಳಿದರು. ಕೇಶವ ಪ್ರಸಾದ್ ಅವರು ಎಲ್ಲ ಸ್ಪಷ್ಟವಾಗಿ ಹೇಳಿದರು. ನಾವು ಹೇಳಿದ್ದೆಲ್ಲ ಅವ್ರ ಗಣನೆ ತಗೊಳ್ಳಿಲ್ಲ. ಅವ್ರು ಹಿಂಗೆ ಮಾಡಬೇಕು, ಹಿಂಗೆ ಮುಗಿಸ್ಬೇಕು ಅಂತ ಮೊದಲಿಂದ ಫಿಕ್ಸ್ ಆಗಿತ್ತು. ಆಮೇಲೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಏನಿದೆ? ಕಂಟ್ರೋಲ್ ರೂಮ್ ಇದೆಯಾ, ಏನಿದೆ, ಏನು ಕೇಳಿದ್ರು ಕೊಡಲ್ಲ.
ನೀವೇ ನೋಡ್ತಿದ್ದೀರಿ. ನಾವು ಇವ್ರಿಗೆ ಕೌಂಟ್ ಮಾಡೋಕ್ಕೆ ಹಿಂಗೆ ಹಿಂಗೆ ತಪ್ಪಿದೆ ಅಂತ ಹೇಳೋಕ್ಕೂ ಆಗಲಿಲ್ಲ. 17 ಅನ್ನೋದು ಒಂದು ರಿಜಿಸ್ಟ್ರದು, ಅದು ನಮಗೆ ಕೊಡ್ಬೋದಾಯ್ತು, ನಾವು ವೆರಿಫೈ ಮಾಡ್ಕೋಬೋದಾಗಿತ್ತು.
ಅಲ್ಲ, ಈಗ ಮತ್ತೊಮ್ಮೆ ಮರು ಎಣಿಕೆ ಸಾಧ್ಯ ಇಲ್ಲ ಸರ್. ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ.
ನೋಡೋಣ, ಆಮೇಲೆ ಮರು ಎಣಿಕೆ ಆಗುತ್ತಾ <laughs> ಇನ್ನೇನಾಗುತ್ತೆ. ಸುಪ್ರೀಂ ಕೋರ್ಟ್ಗೆ ಅವರು ಹೇಳಿದ್ದಕ್ಕೆ ನಡ್ಕೊಂಡಿದ್ದಾರಾ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದರಲ್ಲಿ ಎಲ್ಲ ಅವ್ರು ತಿಳ್ಕೊತಾರೆ ಅಲ್ವಾ?
ನಿಮ್ಮ ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀರಾ ಸರ್? ಈಗ ಮತ್ತೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದಾರೆ?
ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್ಸ್,
ಸರ್, ವೋಟ್ಸ್ ಏನಾದರೂ ವೇರಿಯೇಷನ್ ಆಗಿದೆಯಾ ಸರ್?
ವೋಟ್ಸ್ ವೇರಿಯೇಷನ್ಸ್ ಎಲ್ಲ EVM ಅಲ್ಲಿ ಆಗಲಿಲ್ಲ.
ನೀವು ಅಬ್ಸರ್ವ್ ಮಾಡ್ದಂಗೆ.
ಕೆಲವು ಒಂದೆರಡು ಇದು ಸ್ವಲ್ಪ ಐದಾರು ಓಟು Postal ಬ್ಯಾಲೆಟ್ಸಲ್ಲಿ ಬಂತು, ಅದೇನು ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್ಸು.
Postal ballot.
ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೀನಿ 17 ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು 600-700 ಓಟ್ ಬಿದ್ದೋಗುತ್ತೆ. ನಿಮ್ಗೆ ಹೇಳಿದ್ದೆ ಅವತ್ತು, ಒಬ್ಬೇ ವ್ಯಕ್ತಿಗೆ Mob voting ಆಗಿಬಿಟ್ಟಿರುತ್ತೆ.
Mob voting.
ಆವಾಗ ಸಿಗ್ನೇಚರ್ಸು 400 ಇರುತ್ತೆ, ಓಟು 450 ಆಗಿಬಿಟ್ಟಿರುತ್ತೆ. ಅದನ್ನು ಚೆಕ್ ಮಾಡಬೇಕು. ಆಮೇಲೆ ಮಾಕ್ ಪೋಲ್ಸು ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದ್ದೆ. ಇವ್ರು ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಇಲ್ಲಿ ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್ಗೆ. ನಾನು
ಮುಂದಿನ ಹೋರಾಟ.
24th ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ. ಹೋರಾಟ ಅಂದರೆ ನಾನು MLA ಆಗಬೇಕು, ಇವ್ರನ್ನೆಲ್ಲ ಇದೆ ಈ ಥರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗಬಾರ್ದು.
ಒಳಗಡೆ ಏನಾದ್ರು ಗೊಂದಲಗಳು ಸೃಷ್ಟಿ ಆಗ್ತಿದೆ?
ಸಣ್ಣ ಪಣ್ಣ ಸಣ್ಣ ಪಣ್ಣ ಆಗ್ತದೆ. ಏನಕ್ಕೆ ಹಿನ್ನಡೆ? ನಾನು ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ನಮ್ಮ ಡಿಮ್ಯಾಂಡ್ ಫುಲ್ಫಿಲ್ ಆಗಿಲ್ವಾ?
ನಿರೀಕ್ಷೆ ಹುಸಿ ಆಯ್ತು.
ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗಲಿಲ್ಲ, ಸ್ಟಿಲ್ ಡೌಟಲ್ಲೇ ಇದ್ದೀನಿ. ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತಾ ಇದ್ದೀನಿ.
ನಿಮ್ಮ ಇನ್ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು ಸರ್ ಶಾಸಕರು.
ಒಳ್ಳೆಯದು, ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡ್ತೀನಿ. ಮಾತಾಡಿದ್ರೆ ಮಾತಾಡಬೇಕಾಗುತ್ತೆ ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ಅಲ್ವಾ?
2.5 ವರ್ಷಕ್ಕೆ ಮುಂಚೆ.
ಅಲ್ಲ, ನಾ ಗೆದ್ದಿದ್ರು ನನಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರ್ಯಾಚುಲೇಷನ್ಸ್ ಹಿಂಗೆ ಹೇಳೋಕ್ಕಾಗುತ್ತೆ ಅಲ್ವಾ? ಟಿಟ್ ಫಾರ್ ಟ್ಯಾಟ್ ಜೀವನ ಅಂದರೆ
ಇವತ್ತೆಲ್ಲ ಇವತ್ತಿಂದೆಲ್ಲ ರಿಸಲ್ಟ್ ಹೇಳ್ತಾರೆ.
ಯಾವುದು?
ಇವತ್ತಿನ ರಿಸಲ್ಟ್.
ಇವತ್ತು ಅವ್ರ ಗೌರವ ನೀವು ಹೇಳಿದಿರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ, ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು
ಸನ್ಮಾನ್ಯ ಮಂಜುನಾಥ್ರವರಿಗೆ
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ಮ ಬಗ್ಗೆನೂ ಗೌರವ ಇದೆ, ನಿಮ್ಮ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ.
ಮಾಡ್ತಾರೆ.
ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ.
ಅಲ್ವಾ? ನೋಡಿ, ಯಾವಾಗಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ತಾ ಇರ್ತೀನಿ, ಹಂಗೆ ಇರ್ತೀನಿ. ಇದು ರಾಜಕೀಯ ನನಗೆ ಜೀವನ ಅಲ್ಲ ಅಲ್ವಾ? ಏನೋ ಕಳ್ಕೊಂಡಂಗೆ ಅದೆಲ್ಲ ನನಗೆ ಬೇಸರ ಇದ್ದ ಥರ ಇದ್ದೀನಿ ನಾನು.
ಖಂಡಿತ. ಆದ್ರೂ ಎಲ್ಲೋ ಬೇಸರ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್.
ಈಗ ಹೋಗ್ತೀನಿ ನೋಡಿ, ಊರು ಜನ ಹುಡುಗನ ಕರ್ಕೊಂಡೋಗಿ ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ತೀನಿ, ತೀರ್ ಕೆಲಸಗಳು ನೋಡ್ತೀನಿ. ನಿಮ್ಮ ಮುಂದೆ ಬರ್ತೀನಿ, ನಿಮಗೂ ಒಂದಿನ ಟೀ ಪಾರ್ಟಿ ಇಟ್ಕೊತೀನಿ, ನಿಮಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ. ನೋಡಿ, ಏನೋ ಕಾಣಿಸ್ತದ ಬೇಜಾರಂತ ನನ್ನಲ್ಲಿ? ಹಾಂ, ಕಾಣಿಸ.
ಮಾಲೂರು ಮಾಜಿ.